ನಾನೇ ಹೇಳಬೇಕು ಅಂತಲ್ಲ, ನಿನಗೆ ಗೊತ್ತಾಗುತ್ತೆ. ಒಂದು ಮಿನಿಮಮ್ ಟು ಮ್ಯಾಕ್ಸಿಮಮ್ ಅಂತ ನೀನೇ ಫಿಕ್ಸ್ ಮಾಡ್ಬೋದು. ಏ ಗುರುಗಳು ಹೇಳೋರು, ನನ್ನ ಮಗನ 18 ವರ್ಷ ಸಾಕು ಆಮೇಲೆ ಕೊಡ್ಬೋದು. ಕೆಲವೊಂದು ಮನೆಗಳಲ್ಲೂ ಅಷ್ಟೇ, ಅಂದರೆ ಏನಾದರೂ ಬಾಡಿಗೆ ಮನೆ ಇದ್ದರೆ, ಸ್ವಂತ ಮನೆ ಇದ್ರೂ ಅಷ್ಟೇ, 21 ವರ್ಷ ಅದ್ಭುತವಾಗಿದ್ದ. ಈ 22ನೇ ವರ್ಷಕ್ಕೆ ಬಂದಾಗ ನ್ಯೂಟ್ರಲ್ಗೆ ಬಂದ. 23 ವರ್ಷ ಆಗಿದೆ, ಸ್ವಲ್ಪ ಕಳ್ಕೊಳಕ್ಕೆ ಬಂದ. 24ನೇ ವರ್ಷಕ್ಕೆ ಒಂದು 2-3 ಸಾವುಗಳಾಯಿತು. ಈಗ ನನ್ನಂಥವ್ರಿಗೆ ಫೀಸ್ ಕೊಡಿ ಅಂದರೆ ಕೊಡಲ್ಲ, ಇಂಡೈರೆಕ್ಟಾಗಿ ಕೊಡ್ತಾರೆ. ಅವರು 3 ವರ್ಷದಲ್ಲಿ 12 ಲಕ್ಷ ಖರ್ಚು ಮಾಡಿರೋರು ನನ್ನ ಹತ್ರ ಬಂದು ಹೋಗಿ ಬರೀ ಒಂದು ವರ್ಷಕ್ಕೆ ಹೆಚ್ಚು ಕಡಿಮೆ 4-5 ಲಕ್ಷ ಖರ್ಚು ಮಾಡೋರು. ಸ್ಥೂಲವಾಗಿ ನೀನೇನಾದರೂ ಕೊಂಡ್ಕೊಂಡ್ರೆ ವಸ್ತುಗಳು ಸಿಗ್ತವೆ, ಈ ಸೂಕ್ಷ್ಮದಲ್ಲಿ ಏನು ವಸ್ತುಗಳು ಸಿಗಲ್ಲ.
ಹ್ಮ್.
ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ ಅಂತಾರೆ, ಹರಮುನಿದರು ಗುರು ಕಾಯುವ ಅಂತಾರೆ. ಇದರ ಅರ್ಥ ಏನಂಗಾದ್ರೆ, ಇದು ತಾತ್ಕಾಲಿಕ ಪರಿಹಾರ. ಅಂದರೆ ಈಗ ಕೇಸ್ ಮುಗಿಯೋವರೆಗೂ ಅವನಿಗೆ ಅಲ್ಲಿರಲೇಬೇಕಾಗಿರೋದಂಥ ಅನಿವಾರ್ಯ ಬರೋದು. ಅಕಸ್ಮಾತ್ ಕೇಸ್ ಇರಲಿಲ್ಲ ಅಂದರೆ ನಾನೇ ಅವನಿಗೆ ವಾಡ್ದ ಬೈದು ಖಾಲಿ ಮಾಡ್ಬಿಟ್ಟು, ಬೇಡಪ್ಪ ಇದು ಚೆನ್ನಾಗಿಲ್ಲ, ನೀನು ಇಲ್ಲಿ ಬೆಳೆಯಲ್ಲ ಅಂತ ಅಂದ್ಬಿಟ್ಟು ಚೇಂಜ್ ಮಾಡಿಸ್ಬಿಡ್ತಾ. ಆದ್ದರಿಂದ ಪ್ರತಿಯೊಂದು ಅಷ್ಟೇ ಎಕ್ಸ್ಪೈರಿ ಡೇಟ್ ಇದ್ದೇ ಇರುತ್ತೆ. ಅದನ್ನು ನೋಡಿಕೊಂಡು ಅದನ್ನು ನಾನೇ ಹೇಳಬೇಕು ಅಂತಲ್ಲ, ನಿನಗೆ ಗೊತ್ತಾಗುತ್ತೆ. ಒಂದು ಮಿನಿಮಮ್ ಟು ಮ್ಯಾಕ್ಸಿಮಮ್ ಅಂತ ನೀನೇ ಫಿಕ್ಸ್ ಮಾಡ್ಬಿಡು. ಈಗ ನಾನು ಹೇಳಿದ್ರೆ ಒಂದು ಸ್ವಲ್ಪ ಇಂದು ಕರೆಕ್ಟಾಗಿ ಆಕ್ಯುರೇಟಾಗಿ ಹೇಳ್ತೀನಿ, ನಿನಗೆ ಗೊತ್ತಾಗಲ್ಲ, ಆದರೂ ಒಂದು ಸ್ವಲ್ಪ ನೀನು ಅದೇ ಇದರಲ್ಲೇ ಇರ್ತೀಯ.
ಹ್ಮ್.
ಅದನ್ನು ನೀನು ಮಾಡು. ವಸ್ತುಗಳಿಗೆ ಮೂಲವಾಗಿ ಸಂಬಂಧಗಳಿಗೆಲ್ಲ ಏ ಗುರುಗಳು ಹೇಳೋರು, ನನ್ನ ಮಗನ 18 ವರ್ಷ ಸಾಕು ಆಮೇಲೆ ಕೊಡ್ಬೋದು, ಆ ಥರದ್ದೆಲ್ಲ ಇಲ್ಲ. ಮೂಲವಾಗಿ ವಸ್ತುಗಳನ್ನು ನಾವು ಆ ರೀತಿ ಮಾಡಬೇಕು. ಕೆಲವೊಂದು ಮನೆಗಳಲ್ಲೂ ಅಷ್ಟೇ, ಅಂದರೆ ಏನಾದರೂ ಬಾಡಿಗೆ ಮನೆ ಇದ್ದರೆ, ಸ್ವಂತ ಮನೆ ಇದ್ರೂ ಅಷ್ಟೇ, ಒಂದೊಂದು ಮನೆ ಆಯುಷ್ಯು ನನಗೆ ತಿಳಿದಂಗೆ ನಾನು ನೋಡಿರೋವಂಥದ್ದು 21 ವರ್ಷ ಅದ್ಭುತವಾಗಿದ್ದ. ಈ 22ನೇ ವರ್ಷಕ್ಕೆ ಬಂದಾಗ ನ್ಯೂಟ್ರಲ್ಗೆ ಬಂದ. 23 ವರ್ಷ ಆಗಿದೆ, ಸ್ವಲ್ಪ ಕಳ್ಕೊಳಕ್ಕೆ ಬಂದ. 24ನೇ ವರ್ಷಕ್ಕೆ ಒಂದು 2-3 ಸಾವುಗಳಾಯಿತು. 25ನೇ ವರ್ಷಕ್ಕೆ ಮನೆನೇ ಮಾರ್ಬಿಟ್ಟ.
ಹ್ಮ್, ಈ ತರ ಹಂಗೆ.
21 ವರ್ಷ ಒಳ್ಳೆ ರಾಜನ್ ಥರ ಬದುಕ್ತವನು ಒಂದು 3-4 ವರ್ಷದಲ್ಲಿ ಮನೆನೇ ಮಾರ್ಬಿಟ್ಟ. ರೀಸನ್ ಏನು ಅಂದರೆ ಅದರ ಆಯುಷ್ ಮುಗೀತು ಅಷ್ಟೇ, ಎಕ್ಸ್ಪೈರಿ ಡೇಟ್ ಬಂತು. ಅದಕ್ಕೆ ನಿಮಗೆ ಕೆಲವೊಂದು ಎಲ್ಲರಿಗೂ ಏನಂದರೆ ಕಂಜೂಸ್ಗಳು.
ಹ್ಮ್.
ಈಗ ನನ್ನಂಥವ್ರಿಗೆ ಫೀಸ್ ಕೊಡಿ ಅಂದರೆ ಕೊಡಲ್ಲ, ಇಂಡೈರೆಕ್ಟಾಗಿ ಕೊಡ್ತಾರೆ.
ಹ್ಮ್.
ಈ ಇಂಡೈರೆಕ್ಟಾಗಿ ನೀನು ಎಷ್ಟಾದರೂ ಕೇಳು ಕೊಡ್ತಾರೆ.
ಇಷ್ಟ.
ಒಂದೇ ಒಂದು ಉದಾಹರಣೆ, ಒಬ್ಬ ಯಾರಿಗೋ ಮೆಡಿಕಲ್ ಪ್ರಾಬ್ಲಮ್ ಇದೆ,
ಹ್ಮ್.
ಅವನಿಗೆ ನಾನು ನೋಡಪ್ಪ ನಿಮಗಿರೋ 3 ವರ್ಷದಿಂದ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಆಲ್ರೆಡಿ ಎಲ್ಲ ಗುರುಗಳ ಹತ್ರ ಹೋಗಿ ಬಂದಿದ್ದಾರೆ, ಮೆಡಿಕಲ್ ಒಂದಷ್ಟು ಖರ್ಚು ಮಾಡಿದ್ದಾರೆ, ಅವ್ರು ಖರ್ಚು ಮಾಡಿರೋ ದುಡ್ಡು ಹೆಚ್ಚು ಕಡಿಮೆ ಒಂದು 12 ಲಕ್ಷ, 10ರಿಂದ 12 ಲಕ್ಷ.
ನಾನು ಅವ್ರಿಗೆ ಒಂದು ಅಮೌಂಟ್ ಹೇಳಿದೆ, ನಿಮ್ಮದು ಒಂದು ವರ್ಷದಲ್ಲಿ ವಾಸಿ ಮಾಡಿಕೊಡ್ತೀನಿ, ಕಂಪ್ಲೀಟಾಗಿ ವಾಸಿ ಆಗುತ್ತೆ. ನಾನು ಏನಾದರೂ ವಾಸಿ ಮಾಡಲಿಲ್ಲ ಅಂದರೆ ನಿಮ್ಮ ದುಡ್ಡನ್ನು ವಾಪಸ್ ಕೊಟ್ಬಿಡ್ತೀನಿ, ನಾನು ಎಷ್ಟು ಹೇಳಿದ್ದೆ ಅಷ್ಟು ಅಂತ ಅಂದ್ಬಿಟ್ಟು ಇದು ಮಾಡಿದೆ. ಅವರೇ ದುಡ್ಡು ಜಾಸ್ತಿ ಆಯಿತು ಗುರುಜಿ, ಹಂಗೆ ಹಿಂಗೆ ಅಂತಂದು ಆಯಿತು ಬಿಡಿ ಅಂತಂದು ಬಿಟ್ಬಿಟ್ಟೆ. ಕೊನೆಗೆ ಒಂದು ವರ್ಷ ಆದಮೇಲೆ ತಿರ್ಗಾ ಬಂದರು. ಅವರು 3 ವರ್ಷದಲ್ಲಿ 12 ಲಕ್ಷ ಖರ್ಚು ಮಾಡಿರೋರು ನನ್ನ ಹತ್ರ ಬಂದು ಹೋಗಿ ಬರೀ ಒಂದು ವರ್ಷಕ್ಕೆ ಹೆಚ್ಚು ಕಡಿಮೆ 4-5 ಲಕ್ಷ ಖರ್ಚು ಮಾಡೋರು. ಅದು ವಾಸಿಯಾಗಿಲ್ಲ. ಈಗ ತೀವ್ರತೆ ಜಾಸ್ತಿ ಆಗಿದೆ. ಈಗ ನನಗೆ ಹೇಳ್ತಾರೆ, ಇಲ್ಲಪ್ಪ ನಾನು ಮಾಡೋಕ್ಕಾಗೋದಿಲ್ಲ, ದಯವಿಟ್ಟು ಕ್ಷಮಿಸಿ, ನೀವು ಆವಾಗಲೇ ಬಂದಾಗಲೇ ಅದು 3ನೇ ಸ್ಟೇಜಲ್ಲಿತ್ತು, ಹೆಂಗೋ ನಾನು ಎನರ್ಜೈಸ್ ಮಾಡಿ ಕಲ್ತಿರೋ ವಿದ್ಯೆಯಿಂದ ಸರಿಪಡಿಸ್ತಾ ಇದ್ದೆ. ಈಗ ಅದು 4th ಸ್ಟೇಜಿಗೆ ಹೋಗಿರೋದ್ರಿಂದ ನೀವು ನನಗೆ ಕೊಟ್ಟರೂ ಕೂಡ ಅದನ್ನು ನಾನು ವಾಸಿ ಮಾಡೋ ಸ್ಥಿತಿಲಿಲ್ಲ, ಪ್ರಯತ್ನ ಪಡ್ತೀನಿ ಅಷ್ಟೆ. ಅಂದರೆ ನಾನು ಗ್ಯಾರಂಟಿ ಕೊಡೋದಿಲ್ಲ, ಪ್ರಯತ್ನ ಪಡ್ತೀನಿ, ಏನೋ ದೇವ್ರ ದಯದಿಂದ ಆದರೆ ಆಗ್ಬೋದು. ಬಟ್ ನಾನು ಯಾವುದೇ ಕಾರಣ ಅವಾಗ ನಾನು ಗ್ಯಾರಂಟಿ ಕೊಡ್ತಾಯಿದ್ದೆ, ಬಟ್ ಈಗ ಗ್ಯಾರಂಟಿ ಕೊಡಲ್ಲ. ಅಂದರೆ ಜನಗಳಿಗೆ ಏನು ಅಂದರೆ ಈ ಥರ ಇಂಡೈರೆಕ್ಟಲ್ಲಿ ಬೇಕಾದ್ರೆ ಕೊಡ್ತಾರೆ ಹೊರತು ಡೈರೆಕ್ಟಾಗಿ ಕೊಡೋದಿಲ್ಲ. ರೀಸನ್ ಏನು ಅಂದರೆ, ಸ್ಥೂಲವಾಗಿ ನೀನೇನಾದರೂ ಕೊಂಡ್ಕೊಂಡ್ರೆ ವಸ್ತುಗಳು ಸಿಗ್ತವೆ, ಈ ಸೂಕ್ಷ್ಮದಲ್ಲಿ ಏನು ವಸ್ತುಗಳು ಸಿಗಲ್ಲ, <laughs> ಅದು ವಸ್ತುಗಳು ಸಿಗಲ್ಲ,
ಹ್ಮ್. ಅವಾಗ್ಲೇ ನಾನು ಈ ಯಂತ್ರ ಹೆಂಗ್ ಕೆಲಸ ಮಾಡುತ್ತೆ ಅಂತ ಕೇಳೋದಲ್ಲ. ಈಗ ಜನಗಳೆಲ್ಲ ಈ ಯಂತ್ರ ತಗೊಂಡು ಕಟ್ಬಿಟ್ರೆ ಆಗ್ಬಿಡ್ತೈತ. ಈಗ ಸ್ವಲ್ಪ ಈ ತರ ಆಪೋಸಿಟ್ ಮಾಡೋರು ಜಾಸ್ತಿ ಇರ್ತಾರೆ.
ಮೆಂಟಾಲಿಟಿ ಇರ್ತಾರೆ. ಹಂಗಾಗಿ ಇಲ್ಲಿ ಒಂದು ದವಾಸೆ ಜಾದ ದುವಾ ಕಾಮ್ ಕರ್ತ ಅಂತ, ಔಷಧಿಗಳು ಕೆಲಸ ಮಾಡಲ್ಲ, ಆಶೀರ್ವಾದಗಳು ಕೆಲಸ ಮಾಡ್ತವೆ. ಈ ಯಂತ್ರಗಳು ಕೂಡ ಆಶೀರ್ವಾದದ ಥರ ಕೆಲಸ ಮಾಡ್ತವೆ. ನಾವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕಾದ್ರೆ ತಂದೆ ತಾಯಿಗೆ ಹೋಗಿ ಕಾಲಿಗೆ ನಮಸ್ಕಾರ ಮಾಡ್ಕೊಂಡು ಹೋಗಿ ಆಶೀರ್ವಾದ ತಗೊಂಡು ಮಾಡ್ತೀವಿ.
ಹ್ಮ್.
ಯಾಕೆ ಮಾಡ್ಬೇಕು ಅದಕ್ಕೆ? ಈಗ ಅದಕ್ಕೆ ಎಷ್ಟು ಬೆಲೆ ಒಂದು ಆಶೀರ್ವಾದಕ್ಕೆ ಕಟ್ತೇನು?
ಹ್ಮ್.
ಕಟ್ಟಕ್ಕಾಗೋದಿಲ್ಲ. ಗುರುದೃಷ್ಟಿ ಕೋಟಿ ದೋಷ ನಿವಾರಣೆ ಅಂತಾರೆ, ಹರಮುನಿದರು ಗುರು ಕಾಯುವ ಅಂತಾರೆ. ಇದರ ಅರ್ಥ ಏನಂಗಾದ್ರೆ ನಿಮಗೆ ಗೊತ್ತಿಲ್ಲ, ಅದು ನಿಮಗೆ ಅದನ್ನೆಲ್ಲ ಸೂಕ್ಷ್ಮಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಗುರುಕೃಪೆ ಅಂತಾರೆ, ಗುರುಗಳ ಅನುಗ್ರಹ ಅಂತಾರೆ. ಅಯ್ಯೋ ದೇವರೇ, ಆ ಗುರುಕೃಪೆಗೆ ಅದನ್ನ ನೀನು ಬೆಲೆ ಕಟ್ಟಕ್ಕಾಗತ್ತಾ? ಅದಕ್ಕೆ ಸಾಧ್ಯವೇ ಇಲ್ಲ. ಅವನು ಹೋಗಿ ಬರೋವರೆಗೂ ಆ ಗುರುಕೃಪೆ ಇದ್ದೇ ಇರ್ತದೆ. ಅವನು ಹೋಗಿ ಸಾಮ್ರಾಜ್ಯವನ್ನು ಅಂದರೆ ಯುದ್ಧವನ್ನು ಗೆದ್ಕೊಂಬರ್ತಾನೆ, ಅಲ್ಲಿವರೆಗೂ ಗುರುಕೃಪೆ ಇದ್ದೇ ಇರ್ತದೆ. ಆ ಗುರುಕೃಪೆ ಇಲ್ಲ ಅಂದಾಗ ಅಲ್ಲಿ ಏನಾಗ್ತದೆ, ಅಕಸ್ಮಾತ್ ಇದ್ದಾಗ ಏನಾಗುತ್ತೆ ಅಂತ ಗೊತ್ತಾದವರು ಅಂದರೆ ಅರ್ಥ ಮಾಡ್ಕೊಂಡವ್ರು ಗೊತ್ತು. ಇದೆಲ್ಲ ಸೂಕ್ಷ್ಮಗಳಿಗೆ ಗೊತ್ತಾಗೋದಿಲ್ಲ. ಹಂಗಾಗಿ ಸ್ಥೂಲಕ್ಕೆ ಬೆಲೆ ಕೊಡ್ತಾರೆ ಹೊರತು ಸೂಕ್ಷ್ಮಕ್ಕೆ ಬೆಲೆ ಕೊಡಲ್ಲ. ಬಟ್ ನನಗೆ ತಿಳಿದಂಗೆ ಹಾಸ್ಪಿಟ್ಲಲ್ಲಿ ಅಥವಾ ಇಂಡೈರೆಕ್ಟಲ್ಲಿ ಎಷ್ಟು ಬೇಕಾದ್ರೂ ಖರ್ಚು ಮಾಡ್ತಾರೆ, ಸಾಲ ಮಾಡಿ ಕೊಡ್ತಾರೆ.
ಹ್ಮ್.
ಈ ಸೂಕ್ಷ್ಮಕ್ಕೆ ಬಂದಾಗ ಅಯ್ಯೋ ನಮ್ಮ ಹತ್ರ ದುಡ್ಡಿಲ್ಲ, ಹಂಗೆ ಹಿಂಗೆ, ಇಷ್ಟೊಂದು ತುಂಬ ಜಾಸ್ತಿ ಆಯಿತು, ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಇರ್ತಾರೆ.
ಈ ತರ.
ಬಟ್ ಅವ್ರದ್ದೆಲ್ಲ ಖಂಡಿತವಾಗ್ಲೂ ಸಾಲ್ವ್ ಆಗೋದಿಲ್ಲ. ನಂದೇನಂದರೆ ಬಂದವ್ರಿಗೆ ಒಂದು ಗ್ಯಾರಂಟಿ ಕೊಡ್ತೀನಿ, ಇನ್ನೊಂದು ಚಾಲೆಂಜ್ ಕಟ್ಬಿಡ್ತೀನಿ. ಇಷ್ಟು ದಿವಸದಲ್ಲಿ ನೀನು ಇದ್ಬಿಟ್ಟು ತೋರಿಸ್ಬಿಡು, ಇಷ್ಟು ದುಡ್ಡು ಇಸ್ಕ, ನನ್ನ ಹತ್ರನೇ ಇಸ್ಕೊ, ಉಲ್ಟಾ ನೀನೇನು ಗುರುದಕ್ಷಿಣೆ ಕೊಡ್ಬೇಕು, ನಾನೇ ನಿನಗೆ ಉಲ್ಟಾ ಗುರುದಕ್ಷಿಣೆ ಕೊಡ್ತೀನಿ, ಮಜಾ ಮಾಡು. ಈಗ ನಿನ್ಗೆ ಧೈರ್ಯ ಇದ್ರೆ ಕಟ್ಟು, ನನಗೆ ಧೈರ್ಯ ಐತೆ ನಾನು ಕಟ್ತಾ ಇದ್ದೀನಿ, ಎರಡು 2 in 1. ಹಂಗಾಗಿರೋದ್ರಿಂದ ಮಾಡ್ಕೊಂಡು ಹೋಗ್ಬೇಕು. ಬಟ್ ಸೂಕ್ಷ್ಮಗಳು ಪ್ರತಿಯೊಂದು ವಸ್ತುಗಳಿಗೆ, ಪ್ರತಿಯೊಂದು ಸ್ಥಳಗಳಿಗೆ, ಪ್ರತಿಯೊಂದು ಸ್ನೇಹ ಸಂಬಂಧಕ್ಕೆ, ಪ್ರತಿಯೊಂದು ವಿಚಾರಗಳಿಗೆ, ನಾವು ಮಾಡುವಂಥ ಎಲ್ಲ ಕೆಲಸಕ್ಕೂ ಎಕ್ಸ್ಪೈರಿ ಡೇಟ್ ಇದೆ. ಒಬ್ಬೊಬ್ಬ ಒಂದೊಂದು ಕೆಲಸ ಇಷ್ಟಿಷ್ಟು ವರ್ಷ ಮಾಡ್ತಾನೆ, ಆಮೇಲೆ ಚೇಂಜ್ ಆಗ್ಬಿಡ್ತಾನೆ. ತುಂಬ ರೇರ್ ವೃತ್ತಿ ಅವನಿಗೆ ಜೀವನ ಪರ್ಯಂತ. ಅದು ನೆಕ್ಸ್ಟ್ ಜನ್ರೇಷನ್ಗೆ ಮತ್ತೆ ಜನ್ರೇಷನ್ಗೆ ಹೋಗೋದು, ಎಲ್ಲ ಕೆಲಸಗಳು ಹೋಗಲ್ಲ. ನೂರಲ್ಲೊಂದು ಎರಡೋ ಮೂರೋ ಕೆಲಸಗಳು ಮಾತ್ರ ಆ ಥರ ನೆಕ್ಸ್ಟ್ ಜನ್ರೇಷನ್ಗೆ ಹೋಗುತ್ತೆ. ಇವನಿಗೆ ಆಗಲ್ಲ.
ಈಗ ಎಷ್ಟು
ಯಾವನ ಚಡ್ಡಿ ಮಾರ್ತಾ ಇದ್ದವನು ಇವತ್ತು ಸಂಘಟನೆ ಅಧ್ಯಕ್ಷ, ಅಂಡರ್ವೇರ್ ಬನೀನ್ ಮಾರ್ತಾ ಇದ್ದವನು ಇವತ್ತು ಸಂಘಟನೆ ಅಧ್ಯಕ್ಷ. ಸೊ ನಾನು ಯಾರ ವಿಷಯ ಹೇಳ್ತಾ ಇದ್ದೀನಿ ಕೇಳಿದವ್ರಿಗೆ ಗೊತ್ತಾಗ್ತದೆ. ಇವತ್ತು ಸಂಘಟನೆ ಅಧ್ಯಕ್ಷ. ಜ್ಯೂಸ್ ಅಂಗಡಿ ಇಟ್ಕೊಂಡಿದ್ದ, ಜ್ಯೂಸ್ ಅಂಗಡಿ ಇಟ್ಕೊಂಡವನು ಇವತ್ತು ಕಾರ್ ಶೋರೂಮ್ ಇಟ್ಕೊಂಡವನೇ. ಜ್ಯೂಸ್ ಅಂಗಡಿಗೂ ಕಾರ್ ಶೋರೂಮ್ಗೂ ಎಲ್ಲಿಂದ ಎಲ್ಲಿ ವ್ಯತ್ಯಾಸ? ಯಾಕೆಂದ್ರೆ ಅದು ಎಕ್ಸ್ಪೈರಿ ಆಗೋಯ್ತು ಅದು ಜ್ಯೂಸ್ ಅಂಗಡಿ. ನೆಕ್ಸ್ಟ್ ಕಾರ್ ಶೋರೂಮ್ಗೆ ಬಂದ. ಸಾಫ್ಟ್ವೇರ್ ಇಂಜಿನಿಯರ್ ಎಷ್ಟು ವರ್ಷ? 42 ವರ್ಷದವರೆಗೂ ಸಾಫ್ಟ್ವೇರ್ ಇಂಜಿನಿಯರ್. ಈಗ ಅವನು ಬಿಲ್ಡರ್. ಸಾಫ್ಟ್ವೇರ್ ಇಂಜಿನಿಯರ್ಗೂ ಬಿಲ್ಡರ್ಗೂ ಎಲ್ಲಿಂದ ಎಲ್ಲಿಗೆ ವ್ಯತ್ಯಾಸ?
ಎಲ್ಲಿ
ಒಬ್ಬ ಡಾಕ್ಟ್ರು, ವೃತ್ತಿಪರ MBBS MD ಮಾಡಿರೋ ಡಾಕ್ಟ್ರು ಇವತ್ತು ಸಂಗೀತವಾದಕ. ಡಾಕ್ಟ್ರ್ ಸತ್ತೋಯ್ತದು, ಎಕ್ಸ್ಪೈರಿ ಡೇಟ್ ಆಗೋಯ್ತದು. ಇವನ್ ಏನೋ ಹಾಬಿಯಿಂದನೋ ಯಾರೋ ಹೇಳಿದ್ರೋ ಬಿಟ್ರೋ ಮಾಡಿದ್ನೋ ಅದೆಲ್ಲ ಬಿಟ್ಬಿಡು. ಈಗ ಡಾಕ್ಟ್ರೇ ಅವನು ಮಾಡ್ತಾವನ ಆಪ್ರೇಷನ್ ಮಾಡಿ ಇಲ್ಲ, ಏನು ಮಾಡ್ತಾನೆ? ಕೊಳಲು ಓದ್ತಾವನು. ಸೊ ಹಂಗಾಗಿರೋದ್ರಿಂದ ಒಬ್ಬ ವ್ಯಾಪಾರಿ ಟೀ ಅಂಗಡಿ ಮಾಡ್ಕೊಂಡಿರೋನು, ಒಬ್ಬ ನಿರ್ದೇಶಕ, ಸಿನಿಮಾ ನಿರ್ದೇಶಕ. ಈಗೆಲ್ಲ ಹೇಳ್ತಾರೆ ಚಾಯ್ವಲ್ಲ ಚಾಯ್ವಲ್ಲ, ನರೇಂದ್ರ ಮೋದಿ ಟೀ ಮಾರ್ತಾ ಇದ್ದ, ಇವತ್ತು ಪ್ರಧಾನಿ. ಟೀ ಮಾರ್ತಾ ಇದ್ದವನು ಪ್ರಧಾನಿ. ಹಂಗಾಗಿ ಟೀ ಮಾರೋದು ಒಂದು ಅಂದರೆ ಅದೇನು ಪ್ರೊಫೆಷ್ನಲ್ ಆಗಿ ಮಾಡಿಲ್ಲ, ಜೀವನಕ್ಕೆ ಏನೋ ಒಂದು ದಾರಿ ಬೇಕಾಯ್ತು ಅದಕ್ಕೆ. ಬಟ್ ಈತ ವೃತ್ತಿಪರ ಟೀ ಅಂಗಡಿ ಮಾಡ್ಕೊಂಡಿರೋನು ಇವತ್ತು ಸಿನಿಮಾ ನಿರ್ದೇಶಕ. ಸೊ ಹಂಗಾಗಿ ಏನೇನೋ ಮಾಡ್ತಾ ಇರ್ತಾರೆ, ಏನೇನೋ ಹೋಗ್ತಾ ಅಂದರೆ ಎಕ್ಸ್ಪೈರಿ ಡೇಟ್ ಹಾಕ್ತಾರೆ. ಸತ್ತೋಗಿದ ತಕ್ಷಣನೇ ಬೇರೆದಕ್ಕೆ ಹುಡ್ಕೊಳ್ತಾರೆ ಅಷ್ಟೇ. ಈಗ ಸ್ನೇಹ ಸಂಬಂಧ ಸತ್ತೋಯ್ತು, ಗಂಡನ್ ಬಿಟ್ಬಿಟ್ಲು ಹೆಂಡ್ತಿ, ಇನ್ನೊಬ್ಬನ ಹುಡ್ಕೊಂಡ್ಲು.
ಇಂಥದ್ರ ಮಾತ್ರ ಜಾಸ್ತಿ.
ಹಾ ನೋಡಿ ಸತ್ತೋಯ್ತಿದು, ಇನ್ನೊಂದು ಹುಡ್ಕತ್ತು. ಹಂಗೆ ಹೆಂಡ್ತಿಗೆ ಡಿವೋರ್ಸ್ ಕೊಟ್ಟ, ಇನ್ನೊಂದು ಮದುವೆ ಆದ. ಸೊ ಇದು ಸತ್ತೋಯ್ತು, ಅದು ಮತ್ತೆ ಹುಟ್ಕೊಳ್ತು.
ಹಂಗಾಗಿರೋದ್ರಿಂದ ಎಲ್ಲದಕ್ಕೂ ಮನುಷ್ಯ ಹೆಂಗೆ ಹುಟ್ಟುತ್ತಾನೆ ಸಾಯ್ತಾನೆ, ಹಂಗೆ ವಸ್ತುಗಳು ಹುಟ್ಟುತ್ತವೆ ಸಾಯ್ತವೆ, ವಿಚಾರಗಳು ಹುಟ್ಟುತ್ತವೆ ಸಾಯ್ತವೆ, ಸ್ಥಳಗಳು ಅದು ಹುಟ್ಟಿರ್ತದೆ ಸಾಯಲ್ಲ, ಅದು ಸಾಯ್ತದೆ. ಬಟ್ ಈ ವಸ್ತುಗಳು ಡ್ಯಾಮೇಜ್ ಆದಂಗೆ ಸ್ಥಳಗಳು ಇದು ಮಾಡಲ್ಲ. ಬಟ್ ಅದರದ್ದು ರೂಪಾಂತರಣಗೊಳ್ತವೆ. ಅಂದರೆ ಇಷ್ಟು ದಿವಸ ಪಾಸಿಟಿವ್, ಈಗ ಅದು ನೆಗೆಟಿವ್ ಆಗಿದೆ, ಮತ್ತೆ ತಿರ್ಗ ಪಾಸಿಟಿವ್ ಆಗುತ್ತೆ. ಹಂಗಾಗಿ ಕೆಲವ್ರಿಗೆ ನೋಡು, ಅವರು ಯಾರೋ ಒಬ್ಬರು ಮನೇದು ಹೇಳಿದ್ನಲ್ಲ, 21 ವರ್ಷ ಇದ್ದ, 25 ವರ್ಷಕ್ಕೆ ಮನೆನೇ ಮಾರ್ಬಿಟ್ಟ. ಮನೆ ಮಾರಿದ್ರು, ಮನೆ ತಗೊಂಡ್ರು ಯಾರೋ ಬೇರೆಯವರು, ಅವ್ರು ಆ ಮನೆ ಮೇಲೆ ಇನ್ನೊಂದು ಮನೆ ಕಟ್ಕೊಂಡ್ರು. ಈಗ ಇವನಿಗೆ ಎಕ್ಸ್ಪೈರಿ ಡೇಟ್ ಆಗೋಯ್ತು, ಸತ್ತೋಯ್ತು. ಬಟ್ ಅವ್ರಿಗದು ಲಾಭ ಆಯಿತು. ಆ ಮನೆಗೆ ಬಣ್ಣ ಗಿಣ್ಣ ಹೊಡೆಸಿ ಸ್ವಲ್ಪ ಕಿಟಕಿ ಬಾಗಿಲೆಲ್ಲ ಚೇಂಜ್ ಮಾಡಿಸಿ ಅದ್ರ ಮೇಲ್ಗಡೆ ಇನ್ನೂ 2 ಫ್ಲೋರ್ ಕಟ್ಟದ, ಬಾಡಿಗೆಗೆ ಬಿಟ್ಟವನೀಗ. ಅವ್ರು ಮಾರಿದ್ದ ಮನೆನ ಇವನವನೇ ಇನ್ನೊಬ್ಬ ತಗೊಂಡವನು, ಈಗ ಅದ್ರ ಮೇಲ್ಗಡೆ 2 ಮನೆ 4 ಮನೆ ಬಾಡಿಗೆ ಕೊಟ್ಟವನು. ಈಗ ಅವ್ರಿಗದು ಚೆನ್ನಾಗೇ ಐತಲ್ಲ, ಅವ್ರಿಗೆ ಹೆಂಗೆ ಹೊಂದ್ಕತ್ತು? ನಿನಗದು ಸತ್ತೋಯ್ತು, ಇನ್ನೊಬ್ರಿಗೆ ಹುಟ್ಕತ್ತು. ಈಗ ಗಂಡ ಹೆಂಡತಿಗೆ ಡಿವೋರ್ಸ್ ಕೊಟ್ಬಿಟ್ಟ, ಬಟ್ ಗಂಡ ಸತ್ತೋದ, ಸತ್ತೋಗವನೇ ಬದುಕವನೇ, ಸ್ನೇಹ ಸಂಬಂಧ ಸತ್ತೋಯ್ತು. ಬಟ್ ಇವಳು ಇನ್ನೊಬ್ಬಳ ಮದುವೆ ಆದ್ನಲ್ಲ, ಅಂದರೆ ಇಲ್ಲಿರೋದಕ್ಕೆ ಆ ಸ್ಥಾನಮಾನಕ್ಕೆ ಇನ್ನೊಬ್ಬ ಬಂದು ಫುಲ್ಫಿಲ್ ಮಾಡ್ದ. ಈಗ ಜೀವನ ಚೆನ್ನಾಗಿದೆ. ಎಷ್ಟು ದಿವಸ ಚೆನ್ನಾಗಿರ್ತದೆ, ಅದು ಒಂದು ದಿವಸ ಸತ್ತೋಗ್ಬಿಡ್ತದೆ. ಹಂಗಾಗಿ ಎಲ್ಲವೂ ಹುಟ್ಟುತ್ತವೆ, ಎಲ್ಲವೂ ಸಾಯ್ತವೆ. ಇದು ಪ್ರಕೃತಿಯ ಸಹಜ ಗುಣ. ಇದನ್ನ ಏನೂ ನಾವು ಬದಲಾವಣೆ ಮಾಡೋಕ್ಕಾಗಲ್ಲ. ಬದಲಾವಣೆ ಮಾಡ್ಕೊಳ್ಳೋದಕ್ಕಿಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ನಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಅರ್ಥ ಮಾಡ್ಕೊಂಡಿರೋರು ಅಥವಾ ಅರ್ಥ ಮಾಡಿಸೋವಂಥವ್ರ ಜೊತೆ ಹೋಗಿ ಕಮ್ಯುನಿಕೇಷನ್ ಮಾಡಿ ಅವ್ರ ಜೊತೆ ನಾವು ಸ್ವಲ್ಪ ಅಂದರೆ ಮಾರ್ಗದರ್ಶನ ಪಡ್ಕೊಂಡು ನಮ್ಮ ಜೀವನವನ್ನು ಸರಿ ಮಾಡ್ಕೊಳ್ಬೋದು. ಅದಕ್ಕೆ ವೆರಿ ಸಿಂಪಲ್, ನಮ್ಮ ಜೀವನ, ನಮ್ಮ ಮನಸ್ಸು, ಇದೆಲ್ಲವೂ ಗಾಡಿಗಳು ಕಾರಿದ್ದಂಗೆ. ಅದನ್ನು ನಾವು ಓಡಿಸ್ಬಲ್ರಿ ಹೊರತು ರಿಪೇರಿ ಮಾಡೋಕ್ಕೆ ಬರಲ್ಲ. ರಿಪೇರಿ ಮಾಡುವಂಥವ್ರು ನನ್ನಂಥವ್ರು ಒಂದಷ್ಟು ಜನ ಇರ್ತಾರೆ. ಅಂಥವ್ರ ಹತ್ರ ಬಂದು ನೀವು ರಿಪೇರಿನಾದರೂ ಮಾಡಿಸ್ಕೊಳ್ಳಿ, ಚೆನ್ನಾಗಿರಬೇಕು ಅಂದರೆ ಸರ್ವಿಸ್ ಆದರೂ ಮಾಡಿಸಿ. ಪ್ರತಿ ವರ್ಷಕ್ಕೆ ಒಂದ್ಸಲ ಬಂದು ಸರ್ವಿಸ್ ಮಾಡಿಸ್ಕೊಂಡು ಹೋಗ್ತಾ ಇದ್ದರೆ ಗಾಡಿ ಚೆನ್ನಾಗಿರುತ್ತೆ. ಅಂದರೆ ಗಾಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಜೀವನ ಅಂದರೆ ಬನ್ನಿ ತಿಂಗಳಿಗೆ ಗುರುಗಳ ಸಂಪರ್ಕ, ಒಡನಾಟ, ಸಾನ್ನಿಧ್ಯ ಮೂರನ್ನು ಬೇಕಾದ್ರೂ ಪಡ್ಕೊಳ್ಬೋದು. ಸೊ ಹಂಗಾಗಿ ಬದಲಾವಣೆಗೂ ಸಹಾಯಕ್ಕೆ ಬರ್ತದೆ, ಪರಿವರ್ತನೆಗೂ ಸಹಾಯಕ್ಕೆ ಬರ್ತದೆ, ರೂಪಾಂತರಣಕ್ಕೂ ಸಹಾಯಕ್ಕೆ ಬರ್ತದೆ.